ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಅಲ್ಲಿಗೆ ರಾಷ್ಟ್ರ, ರಾಜ್ಯದಿಂದ ಬರುವ ಪ್ರತಿನಿಧಿಗಳಿಗೆ ಮಾತ್ರ ಸೀಮಿತಗೊಳಿಸದೆ ಜಿಲ್ಲೆಯ 12ರಿಂದ 22ರ ವಯೋಮಾನದ ವಿದ್ಯಾರ್ಥಿ ಯುವಕರಿಗೆ ಸಾಹಿತ್ಯ ಸಮ್ಮೇಳನದ ಮಹತ್ವವನ್ನು, ಸಾಹಿತ್ಯದ ಪ್ರೀತಿಯನ್ನು ಬೆಳೆಸುವ, ತೋರಿಸುವ ಪ್ರಾಧಾನ್ಯತೆ ಕೊಡಬೇಕು. ಈ ನಿಟ್ಟಿನಲ್ಲಿ ರಾಜ್ಯಾಧ್ಯಕ್ಷರು ಪ್ರತಿ ಜಿಲ್ಲೆಯಿಂದ 50 ವಿದ್ಯಾರ್ಥಿಗಳನ್ನು ಸಮ್ಮೇಳನಕ್ಕೆ ಕರೆತರುವ ಕೆಲಸ ಮಾಡಬೇಕು ಅಂತ ಹಿರಿಯ ಸಾಹಿತಿ ಡಾಕ್ಟರ್ ಪ್ರದೀಪ್ ಕುಮಾರ್ ಹೆಬ್ರಿ ಸಲಹೆ ನೀಡಿದರು. ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿ ಆಯೋಜಿಸಲಾಗಿದ್ದ ವಾರದ ಸಾಹಿತ್ಯ ಅತಿಥಿ ಸಂವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಕನ್ನಡ ಸಾಹಿತ್ಯ ಪರಿಷತ್ತು ಬೆಂಗಳೂರು ಎಂಬುದು ಕನ್ನಡ ಸಾಹಿತ್ಯ ಪರಿಷತ್ತು ಕರ್ನಾಟಕ ಬೆಂಗಳೂರು ಎಂಬುದಾಗಿ ಬದಲಾಯಿಸಬೇಕಾಗಿ ಅಪೇಕ್ಷೆ. ವಿದ್ಯಾರ್ಥಿಗಳಿಗೆ ಸಾಹಿತ್ಯಾಸಕ್ತಿ ಮೂಡುವಂತೆ ಮಾಡದೆ ಹೋದರೆ ಸಾಹಿತ್ಯ ಸಮ್ಮೇಳನ ಮಾಡಿ ಯಾವ ಸಾರ್ಥಕತೆಯೂ ಇರೋದಿಲ್ಲ. ನಮ್ಮ ಮಕ್ಕಳಲ್ಲಿ ಸಾಹಿತ್ಯ ಪ್ರೀತಿಯನ್ನು ಹುಟ್ಟಿಸದೆ ಹೋದರೆ ಬರೆಯುವವರ ಸಂಖ್ಯೆ ಹೆಚ್ಚಾಗಿ ಓದುವವರ ಸಂಖ್ಯೆ ಕ್ಷೀಣಿಸುತ್ತೆ ಅಂತ ಆತಂಕ ವ್ಯಕ್ತಪಡಿಸಿದರು. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನವನ್ನು ಮಂಡ್ಯ ಜಿಲ್ಲೆಗೆ ತರುವಲ್ಲಿ ರವಿಕುಮಾರ್ ಚಾಮಲಾಪುರ ಅವರ ಕೊಡುಗೆ ಹೆಚ್ಚಿದೆ. ಅಂತೆಯೇ ಕಳೆದ ಬಾರಿ ಜಿಲ್ಲೆಯಲ್ಲಿ ಸಮ್ಮೇಳನ ಯಶಸ್ವಿಯಾಗಿ ನಡೆಯಲು ಜಿ ಮಾದೇಗೌಡರು ದುಡಿದಿದ್ದು, ಇಬ್ಬರೂ ನಮ್ಮೊಡನೆ ಇದ್ದಾರೆ ಎಂಬ ಭಾವನೆಯೊಂದಿಗೆ ಸಮ್ಮೇಳನದಲ್ಲಿ ಪಾಲ್ಗೊಳ್ಳೋಣ ಅಂತ ಕರೆ ನೀಡಿದರು. 86ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಪಟ್ಟಿಯಲ್ಲಿ ಸಮ್ಮೇಳನ ನಡೆದ ಜಿಲ್ಲೆಯ ಸಾಹಿತಿಗಳನ್ನು ಸಮ್ಮೇಳನಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿಲ್ಲ. ಎಲ್ಲೇ ಇದ್ರೂ ನಾವು ಕನ್ನಡ ನಾಡಿನವರು ಎಂದ ಪ್ರೀತಿಯೊಂದಿಗೆ ಸಮ್ಮೇಳನಾಧ್ಯಕ್ಷರ ಆಯ್ಕೆ ನಡೆಯಲಿ. ಆದರೆ ವ್ಯಕ್ತಿಯು ಸಾಹಿತ್ಯದ ಮೂಲಕ ಆಧ್ಯಾತ್ಮಿಕ, ಬೌದ್ಧಿಕ, ಸಾಮಾಜಿಕ, ಸಾಹಿತ್ಯಿಕ ನೀಡುವ ಉತ್ತೇಜನದ ಆಧಾರದ ಮೇಲೆ ಸಮ್ಮೇಳನಾಧ್ಯಕ್ಷರ ಆಯ್ಕೆಯಾಗಲಿ. ಸಮ್ಮೇಳನದ ಅಧ್ಯಕ್ಷತೆಯನ್ನು ಸಮ್ಮೇಳನದ ಸರ್ವಾಧ್ಯಕ್ಷರು ಅಂತ ಹೇಳಲಾಗುತ್ತೆ, ಆದರೆ ಅದು ಕನ್ನಡ ಸಾಹಿತ್ಯದ ಸರ್ವಾಧ್ಯಕ್ಷತೆ ಅಂತ ಹೇಳಿದರು. ನನ್ನ ಅಭಿಪ್ರಾಯದಲ್ಲಿ ಮಂಡ್ಯ ನಗರದಲ್ಲೇ ಸಾಹಿತ್ಯ ಸಮ್ಮೇಳನ ಆಗಬೇಕು, ನಗರದ ಹೊರಗಾಗುವುದು ಅಪ್ರಸ್ತುತ. ಮಂಡ್ಯ ವಿಶ್ವವಿದ್ಯಾಲಯದ ಆವರಣದ ಉತ್ತಮವಾಗಿದ್ದು, ಪಕ್ಕದ ಶಂಕರಗೌಡ ರಸ್ತೆಯು ಪುಸ್ತಕ ಮಾರಾಟ ಮಳಿಗೆಗಳನ್ನು ಇಡಲು ಸೂಕ್ತ ಸ್ಥಳವಾಗಿದೆ. ಊಟ ಹೊಟ್ಟೆಗೆ ಬೇಕು, ಸಮ್ಮೇಳನದಲ್ಲಿ ಊಟಕ್ಕೆ ಪ್ರಾಮುಖ್ಯತೆ ನೀಡದೆ ಪರ್ಯಾಯ ವ್ಯವಸ್ಥೆ ಕಲ್ಪಿಸಬೇಕು ಅಂತ ತಿಳಿಸಿದರು.
ಸಂಭ್ರಮದ ದಿನಗಳನ್ನು ಎದುರು ನೋಡ್ತಾ ಇದ್ದೀವಿ. 87ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಆಯೋಜಿತವಾಗಿದೆ. 71ರಲ್ಲಿ, 93ರಲ್ಲಿ, ಇದೀಗ 24ರಲ್ಲಿ. ಮೊದಲಾಗಿ ನಾನು ಬಹುಶಃ ತಮಗೆ ಗೊತ್ತಿರ್ಬೋದು ಅಂತ ತಿಳ್ಕೊತೀನಿ, ರಾಜ್ಯಾಧ್ಯಕ್ಷರಾದ ಮಹೇಶ್ ಜೋಶಿಯವರಿಗೆ ಮೊದಲು ವಂದನೆ ಸಲ್ಲಿಸ್ತಾ ಇದ್ದೀನಿ. ಯಾಕೆ ಅಂದರೆ ಅವರ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಅವರೊಂದು ಮಾತು ಹೇಳಿದರು, ನಾನು ಅಧ್ಯಕ್ಷನಾಗಿ ಆಯ್ಕೆಯಾದರೆ ಅಧ್ಯಕ್ಷನಾಗಿ ಆಯ್ಕೆಯಾದ ನಂತರದ ಮೊದಲ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆಸುವಂಥದ್ದು ಮಂಡ್ಯ ಜಿಲ್ಲೆಯಲ್ಲಿ ಅಂತ. ಬಹುಶಃ ಹಾವೇರಿಯಲ್ಲಿ ಸಮ್ಮೇಳನ ಅವರ ಅಧ್ಯಕ್ಷತೆಯಲ್ಲಿ ಆಯ್ತಲ್ವಾ ಅಂತ ಹೇಳುವಂಥದ್ದು ತಾವು ಕೇಳ್ಬೋದು ಖಂಡಿತಕ್ಕೂ. ಆದರೆ ಆ ಸಮ್ಮೇಳನ ನಿರ್ಧಾರವಾದದ್ದು ಹಿಂದಿನ ಅಧ್ಯಕ್ಷರ ಅವಧಿಯಲ್ಲಿ. ಆದರೆ ಕೊರೋನಾ ಇನ್ನಿತರ ಕಾರಣಗಳಿಂದ ಅದು ಮುಂದಕ್ಕೆ ಹೋಗಿ ಇವರ ಅಧ್ಯಕ್ಷತೆ ಅವಧಿಯಲ್ಲಿ ಹಾವೇರಿಯಲ್ಲಾಯಿತು. ಹಾಗಾಗಿ ಅವರು ಮಾತಿನ ಪ್ರಕಾರ ಮೊದಲನೆಯ ಅಧಿಕೃತ ಸಾಹಿತ್ಯ ಸಮ್ಮೇಳನವನ್ನು ಮಂಡ್ಯದಲ್ಲಿ ಮಾಡ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರಾದ ರವಿಕುಮಾರ್ ಚಾಮಲಾಪುರವರನ್ನು ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅವರ ಬಹಳ ವರ್ಷಗಳ ಕನಸು ಮಂಡ್ಯದಲ್ಲಿ ಸಾಹಿತ್ಯ ಸಮ್ಮೇಳನವನ್ನು ನಾವು ಹಮ್ಮಿಕೋಬೇಕು ಅಂತ. ಅವರ ಹಿಂದಿನ ಅಧ್ಯಕ್ಷ ಅವಧಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಪ್ರಯತ್ನ ಪಟ್ಟರೂ ಮಂಡ್ಯಕ್ಕೆ ಆ ಅವಕಾಶ ಸಿಕ್ಕಿರಲಿಲ್ಲ. ಹಾವೇರಿಯಲ್ಲಿ ನಡೆದ ಈ ಸಮ್ಮೇಳನಕ್ಕೆ ಸಂಬಂಧಪಟ್ಟದ ಸಭೆಯಲ್ಲೂ ನನಗೆ ಗೊತ್ತಿದ್ದಾಗೆ 3 ಅಥವಾ 4 ಜಿಲ್ಲೆಗಳು ನಮ್ಮ ಜಿಲ್ಲೆಗಳಲ್ಲಿ ಸಮ್ಮೇಳನ ನಡೆಸಬೇಕು ಅನ್ನುವ ರೀತಿಯಲ್ಲಿ ಒಂದು ದೊಡ್ಡ ರೀತಿಯ ಹೋರಾಟ ಮಾಡಿದರು. ಹಾಗಾಗಿ ರವಿಕುಮಾರ್ ಆಗಿರ್ಬೋದು, ಹುಸ್ಕೂರ್ ಸರ್ ಆಗಿರ್ಬೋದು, ಅಧಿಕೃತ ಪ್ರತಿನಿಧಿಗಳಿಗೆ ಹಾವೇರಿ ಸಮ್ಮೇಳನದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಸಂದರ್ಭದಲ್ಲಿ ನಡೆದ ಎಲ್ಲ ಬೆಳವಣಿಗೆಗಳನ್ನು, ಘಟನೆಗಳನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದರು. ಇವತ್ತು ರವಿಯವರು ನಮ್ಮ ಜೊತೆ ಇಲ್ಲ. ಆದರೆ ರವಿ ಇಲ್ಲ ಅನ್ನುವಂಥದ್ದು ನಾವು ಮನಸ್ಸಲ್ಲಿ ಇಟ್ಕೊಳ್ದೇನೆ ಅವರ ಪವಿತ್ರಾತ್ಮ ಈ ಸಮ್ಮೇಳನದ ಯಶಸ್ಸಿಗೆ ಪೂರಕವಾಗಿ ನಮ್ಮೊಡನೆ ಸ್ಪಂದನೆ ಮಾಡ್ತಾ ಇರುತ್ತೆ ಅನ್ನುವಂತಹ ಒಂದು ಅಭಿಲಾಷೆಯೊಡನೆ ವಿನಂತಿ ಮಾಡ್ಕೋತೀನಿ. ಆಯಾ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಅತ್ಯಂತ ಪ್ರತಿಭಾನ್ವಿತ ಸಾಹಿತಿಗಳನ್ನು, ನುರಿತ ಪಂಡಿತರನ್ನು ಅಥವಾ ಕನ್ನಡ ಭಾಷೆಯನ್ನು ಬೇರೆ ಭಾಷೆಗಳನ್ನು ಮಕ್ಕಳಿಗೆ ಕಲಿಸುವಲ್ಲಿ ಪರಿಣಿತಿಯನ್ನು ಪಡೆದಿರುವಂತಹ ಪ್ರೌಢರನ್ನು ನಾವು ಮಂಡ್ಯಕ್ಕೆ ಕರೆಯುವ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಿಗೆ ನಾವು ಒತ್ತಾಯವನ್ನು ಹೇರಲೇಬೇಕಾಗುತ್ತೆ. ಯಾಕಂದರೆ ನಮ್ಮ ಮಕ್ಕಳೇ ನಮ್ಮ ಕನಸು, ನಮ್ಮ ಮಕ್ಕಳೇ ನಮ್ಮ ಕನಸು, ನಮ್ಮ ಮಕ್ಕಳೇ ನಮ್ಮ ಮಂಡ್ಯ. 15ನೇ ಶತಮಾನದ ಜಾನಪದ ಕವಿ, ಯಕ್ಷಗಾನ ಕವಿ ಕೆಂಪಣ್ಣನ ನಾವು ನೆನಪು ಮಾಡ್ಕೊಳ್ತಾ ಇರುವ ಸಂದರ್ಭದಲ್ಲಿ 21ನೇ ಶತಮಾನದ ನಮ್ಮ ಕಣ್ಣೆದುರಿರುವಂತಹ ಎಳೆಯ ಮಕ್ಕಳು ನಾಳೆಯ ಹೊಸ ಗನಸಾಗಿ ರೂಪುಗೊಳ್ಳಲಿಕ್ಕೆ ನಮ್ಮಿಂದ ಏನೆಲ್ಲ ಮಾಡಲಿಕ್ಕೆ ಸಾಧ್ಯವಾಗುತ್ತೆ, ಖಂಡಿತಕ್ಕೂ ಆ ಕೆಲಸವನ್ನು ಮಾಡಲಿಕ್ಕೆ ಕಂಕಣಬದ್ಧರಾಗೋಣ. ವಸ್ತುವನ್ನು ಬಿಟ್ಟುಬಿಡಿ, ನನಗೆ ವಸ್ತು ಬೇಡ, ವ್ಯಕ್ತಿ ಬೇಡ, ನನಗೆ ಬೇಕಾಗಿರುವಂಥದ್ದು ವ್ಯಕ್ತಿತ್ವ ಮಾತ್ರ. ಈತನ ಸಾಹಿತ್ಯ ಕ್ರಿಯೆಗಳ ಮುಖಾಂತರ ಇಡೀ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಸಿಕ್ಕಿದೆ ಅನ್ನುವಂತಹ ಭರವಸೆ ನಮಗೆ ಹುಟ್ಟಿತು ಅಂತಾದರೆ ಬಹುಶಃ ಈ ಸಮ್ಮೇಳನ ಅಧ್ಯಕ್ಷರು ಯಾರೇ ಆಗಲಿ, ಬಟ್ ನಿಮ್ಮಲ್ಲಿ ಏನು ವಿನಂತಿನೂ ಮಾಡ್ತೀನಿ, ಬಹುಶಃ ಎಲ್ಲ ನನಗಿಂತ ವಯಸ್ಸಲ್ಲಿ ಚಿಕ್ಕವರು ಇರೋದು, ನಿಮಗೊಂದು ಆಜ್ಞೆನೂ ಮಾಡ್ತೀನಿ, ನೀವು ಈ ಕೆಲಸ ಮಾಡಲೇಬೇಕು. ನಿಮ್ಮ ಇಡೀ ರಾಜ್ಯ ಪತ್ರಕರ್ತರ ಸಂಘದ ಮುಖಾಂತರವಾಗಿ ನಮ್ಮ ರಾಜ್ಯದ 10ರಿಂದ 20 ಅತ್ಯುತ್ತಮ ಸಾಹಿತಿಗಳನ್ನು ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಮಾಡಿಕೊಂಡು ಅಧ್ಯಕ್ಷರಿಗೆ ಹೇಳಿ ಇಂತಿಂಥ ಕಾರಣಕ್ಕೆ ನೀವು ಇವರನ್ನು ಸಮ್ಮೇಳನಾಧ್ಯಕ್ಷ ಮಾಡಿದರೆ ಇದೊಂದು ಸಾರ್ವತ್ರಿಕ ನ್ಯಾಯ ಸಿಕ್ಕಿದಾಗುತ್ತೆ ಅಂತ. ಸಮ್ಮೇಳನ ಅಂತ ಹೇಳುವಂಥದ್ದು ಊಟಕ್ಕೆ ಮುಖ್ಯವಾಗುವಂಥದ್ದಲ್ಲ, ಊಟ ಹೊಟ್ಟೆಗೆ ಬೇಕು ಮಾತ್ರ. ದಯವಿಟ್ಟು ಹೋಟೆಲ್ ಮಾಲೀಕರನ್ನು ಕರೆದು ಬಿಡಿ, ಅವ್ರಿಗೆ ಹೇಳಿ ನಿಮ್ಗೆ ಒಂದೊಂದು ಊಟಕ್ಕೆ ನಾವು 60-60 ರೂಪಾಯಿ ಕೊಡ್ತೀವಿ, ಒಂದು ಸಾರು, ಒಂದು ಪಲ್ಯ, ಒಂದು ಅನ್ನ ಇಷ್ಟೇ ನೀವು ಮಾಡಿಬಿಟ್ರೆ ಸಾಕು, ಕೂಪನ್ ಕೊಡ್ತೀವಿ. ಯಾರು ಬಂದು ಊಟ ಮಾಡಿ ಕೂಪನ್ ಕೊಟ್ಟು ಊಟ ಮಾಡ್ತಾರೆ ಅವ್ರಿಗೆ ಊಟನೂ ಕೊಟ್ಬಿಡಿ. ಅದು ಬಿಟ್ಬಿಟ್ಟು ನಾನು ಒಬ್ಬಟ್ಟು ಮಾಡ್ತೀನಿ, ನಾನು ಜಾಂಗೀರ್ ಮಾಡ್ತೀನಿ, ನಾನು ಹೋಳಿಗೆ ಮಾಡ್ತೀನಿ ಅಂದರೆ ಬಂದವರು ಊಟ ಮಾಡಲಿಕ್ಕೆ ಬರ್ತಾರೆ, ಮತ್ತೆಲ್ಲಿಗೋ ಬರ್ತಾರೆ. ಎರಡನೇದು ಕಂಡೀಷನ್ ಮಾಡ್ಕೊಳ್ಳಿ, ಯಾರು ಸಾಹಿತ್ಯ ಸಮ್ಮೇಳನದ ಪ್ರತಿನಿಧಿಗಳಾಗಿ ಬರ್ತಾರೆ ಅವರು ಸಮ್ಮೇಳನ ಬಿಟ್ಟು ಬಿಟ್ಟು ಊರೂರು ಸುತ್ತಲಿಕ್ಕೆ ಹೋಗ್ಲಿಕ್ಕೆ ಕೂಡ್ದು. ಸಮ್ಮೇಳನಕ್ಕೆ ಬರುವ ಕಾರಣ ಏನು, ಅವರು ಹೋಗಲೇಬೇಕು. ಆಮೇಲೆ ಅದರೊಟ್ಟಿಗಿನ್ನೂ ಸಾಕಷ್ಟು ನಾವು ನಿಬಂಧನೆ ಹಾಕ್ಬೋದು, ಒಂದೇ ಸರ್ತಿಗೆ ಮಾಡಲಿಕ್ಕೆ ಅದು ಆಗೋದಿಲ್ಲ. ಆದರೆ ನನ್ನ ಆಸೆ ಇರುವಂಥದ್ದು ಒಂದೇ, ಇವತ್ತಿನ ಯುವ ಜನತೆಯನ್ನು ನಾಳೆನ ಅತ್ಯುತ್ತಮ ಪ್ರಜೆಗಳಾಗಿ ರೂಪಿಸಿಕೊಳ್ಳುವಲ್ಲಿ ಸಮ್ಮೇಳನ ಯಾವ ರೀತಿಯಲ್ಲಿ ಪೂರಕವಾಗಿ ಕೆಲಸ ಮಾಡಬೇಕು, ಅದು ನನ್ನ ಆಸೆ ಇರುವಂಥದ್ದು. ಬಹುಶಃ ಆ ಕೆಲಸ ನಾವು ಮಾಡಿದರೆ ಸಮ್ಮೇಳನ ಸಾರ್ಥಕತೆ ಆಗುತ್ತೆ ಅಂತ ತಿಳ್ಕೊತೀನಿ.
ಈ ವೇಳೆ ಸಂಘದ ಅಧ್ಯಕ್ಷ ಬಿಪಿ ಪ್ರಕಾಶ್, ಉಪಾಧ್ಯಕ್ಷ ಕೆಎನ್ ನವೀನ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಆನಂದ್ ಹಾಜರಿದ್ದರು.